Jai Hind. ಎಲ್ಲ ನನ್ನ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ಮಾಡ್ತಿರ್ತಕ್ಕಂಥ ಎಲ್ಲ ನನ್ನ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ಗೆ ಇಲ್ಲಿ ಬಂದ್ಬಿಟ್ಟು ಸೊ ನಿಮ್ಗಂತ ಹುದ್ದೆಯನ್ನು ಕಾಲ್ಫಾರ್ಮನ್ನು ಮಾಡಿದಾರ. ಅದು ಏಳು ಸಾವಿರ ಅಧಿಕ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರ. ಸೊ ಈ ಹುದ್ದೆಗೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಬಹುದು, ಇದು ಆನ್ಲೈನ್ ಮುಖಾಂತರ ಆಯಿತು, ಆಫ್ಲೈನ್ ಮುಖಾಂತರ ಆಯಿತು ಅರ್ಜಿ ಸಲ್ಲಿಸುವುದು. ಸೊ ಇದಕ್ಕೆ ಏನೆಲ್ಲ ಡೀಟೇಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ಬಂದ್ಬಿಟ್ಟು E M R S ಅಂತ ಹೇಳ್ಕೇಸಂದ, E M R S ಅಂತ ಹೇಳ್ಕೇಸಂದ, ಸೊ ಏಕಲವ್ಯ ಮಾದರಿ ವಸತಿ ಶಾಲೆ ಅಂತ ಹೇಳ್ಕೇಸಂದ. ಸೊ ಈ ಹುದ್ದೆಗಳದ ಕಾಲ್ಫಾರ್ಮ್ ಅನ್ನ ಮಾಡಿದ. ಇದು ಯಾವ ತರಪ್ಪ ಅಂತಂದ್ರೆ ದೂರದ ಬುಡಕಟ್ಟು, ಓಕೆ, ದೂರದ ಬುಡಕಟ್ಟು ಪ್ರದೇಶಗಳಲ್ಲಿರುವ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡುವ ಗುರಿ ಹೊಂದಿದೆ. ಅಂತಂದ್ರೆ ಸೊ ಈಗ ಬುಡಕಟ್ಟು ವಿದ್ಯಾರ್ಥಿಗಳು ಇರ್ತಾರ, ಅವರಿಗೆಲ್ಲ ಇದೊಂದು ಈ ಸಂಸ್ಥೆ ಅಂದ್ರೆ ಏಕಲವ್ಯ ಮಾದರಿ ವಸತಿ ಶಾಲೆ ಇದೆ E M R S. So ಇದೊಂದು ಒಂದು ಎಜುಕೇಶನ್ ಅನ್ನ ಕೊಡಬೇಕು ಅಂತ ಹೇಳಿ ಈ ಹುದ್ದೆನ ಪ್ರತಿ ವರ್ಷನೂ ಕೂಡ ಕಾಲ್ಫಾರ್ಮ್ ಅನ್ನ ಮಾಡಿರ್ತಾರ. ಇದು ಟೆಂತ್ ಮೇಲೇನು ಕೂಡ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಸೊ ಇದರಲ್ಲಿ ಯಾವ್ಯಾವ ತರಹದ ಹುದ್ದೆಗಳಿದಾವು, ಸೊ ಇದಕ್ಕೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಬಹುದು ನೋಡ್ಕೋಬಹುದು. ಇದು ಯಾರು ನಡೆಸ್ಕೊಡ್ತಾರಪ್ಪ ಅಂತಂದ್ರೆ ನಡೆಸುವ ಸಂಸ್ಥೆ ಯಾವ್ದಪ್ಪ ಅಂದ್ರೆ N E S T S ಅಂತ ಹೇಳಿ, ಯಾವುದು N E S T S ಅಂತ ಹೇಳಿ ಈ ಸಂಸ್ಥೆ ನಡೆಸ್ಕೊಡ್ತದ. ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟು? ಸೊ ಸಾಕಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರೆ. ಏಳು ಸಾವಿರದ ಎರಡು ನೂರ ಅರವತ್ತೇಳು ಅರವತ್ತೇಳು ಸೊಕ್ಕೆ ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರೆ. ಓಕೆ, ಈ ಹುದ್ದೆ ಬೋಧಕ ಮತ್ತು ಬೋಧಕೇತರ. ಸೊ ಈ ಹುದ್ದೆ ಹುದ್ದೆಗಳು ಯಾವಪ್ಪ ಅಂತಾರೆ ಬೋಧಕ ಮತ್ತು ಬೋಧಕೇತರ ಅಂತ ಕೇಸಿನ. ಕೆಲಸದ ಸಂಸ್ಥೆ, ಕೆಲಸ ಎಲ್ಲಿ ಮಾಡಬಹುದು? ಭಾರತಾದ್ಯಂತ ಆಲ್ ಇಂಡಿಯಾ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಾದರೂ ಡ್ಯೂಟಿಯನ್ನ ಮಾಡ್ಬೋದು. ಓಕೆ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಾದರೂ ಡ್ಯೂಟಿಯನ್ನ ಮಾಡ್ಬೋದು. ಇದು ಅರ್ಜಿ ಸಲ್ಲಿಸುವುದು ಯಾವ ಥರಪ್ಪ ಅಂದರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕು. ಯಾವುದು? ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಈ ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಸೊ ಎರಡು ತರಹದ ಹುದ್ದೆಗಳನ್ನ ವಿಂಗಡೆಯನ್ನ ಮಾಡಿದಾರ. ಎರಡು ತರಹದ ಖಾಲಿ ಇರುವ ವಿಂಗಡೆ ಹುದ್ದೆಗಳ ಅಲ್ಲಿ ಯಾವ್ಯಾವ ತರಹದ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರ ಅಂತ ನೋಡ್ಕೊಳ್ರಿ. ಇಲ್ಲಿ ಖಾಲಿ ಇರುವ ಹುದ್ದೆ ಮತ್ತು ಹುದ್ದೆ ಹೆಸರನ್ನ ಕೊಟ್ಟಿದಾರ. ಇಲ್ಲಿ ಪ್ರಾಂಶುಪಾಲ ಪ್ರಿನ್ಸಿಪಾಲ್ ಅಂತ ಏನಂತೀವಲ್ಲ, ಎರಡು ನೂರ ಇಪ್ಪತ್ತೈದು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರೆ ಅಣ್ಣ. ಪ್ರಾಂಶುಪಾಲ್ ಎರಡು ನೂರ ಇಪ್ಪತ್ತೈದು ಹುದ್ದೆಗಳು. Next P G T S ಅಂತ ಹೇಳಿ ಹದಿನಾಲ್ಕು ನೂರ ಅರವತ್ತು ಹುದ್ದೆಗಳು. ನೆಕ್ಸ್ಟ್ ಹಾಸ್ಟೆಲ್ ವಾರ್ಡನ್, ಯಾವುದು ಹಾಸ್ಟೆಲ್ ವಾರ್ಡನ್ ಅಂತ ಹೇಳಿ ಆರುನೂರ ಮೂವತ್ತೈದು ಹುದ್ದೆಗಳು. Next T G T S, okay, P G T S ಬೇರೆ, ಟಿ ಜಿ ಟಿ ಎಸ್ ಮೂರು ಸಾವಿರದ ಒಂಬೈನೂರ ನಲವತ್ತೆರಡು ಹುದ್ದೆಗಳು. ಮೂರು ಸಾವಿರದ ಒಂಬೈನೂರ ನಲವತ್ತೆರಡು ಹುದ್ದೆಗಳನ್ನ ಟಿ ಜಿ ಟಿ ಎಸ್ನಲ್ಲಿ ಕರೆದಿದ್ದಾರೆ. ಸೊ ಇತರೆ ಬೋಧಕರು ಒಂಬೈನೂರ ಎಂಬತ್ತೈದು ಹುದ್ದೆಗಳು. ಎಷ್ಟು? ಒಂಬೈನೂರ ಎಂಬತ್ತೈದು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ ಇದರಲ್ಲಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆ ವಿಷಯ ಖಾಲಿ ಇರುವ ಹುದ್ದೆಗಳು ಮತ್ತು ವಿಷಯ ಹುದ್ದೆ ಹೆಸರಂಕೆ ನಾನು ನಿಮ್ಗೆ ಹೇಳಿಕೊಟ್ಟೆ. ನೆಕ್ಸ್ಟ್ ಯಾವ್ಯಾವ ವಿಷಯದಲ್ಲಿ ಎಷ್ಟು ಹುದ್ದೆಗಳಿದಾವು. ಭೌತಶಾಸ್ತ್ರ ಯಾವುದು? ಭೌತಶಾಸ್ತ್ರದಲ್ಲಿ ಒಂದು ನೂರ ತೊಂಬತ್ತೆಂಟು ಹುದ್ದೆಗಳಿದಾವು. ನೆಕ್ಸ್ಟ್ ಅದೇ ತರನಾಗಿ ರಸಾಯನಶಾಸ್ತ್ರದಲ್ಲಿ ಒಂದು ನೂರ ಅರವತ್ತೊಂಬತ್ತು ಹುದ್ದೆಗಳಿದಾವು. ನೆಕ್ಸ್ಟ್ ಅರ್ಥಶಾಸ್ತ್ರದಲ್ಲಿ ಒಂದು ನೂರ ಐವತ್ತೈದು ಹುದ್ದೆಗಳ ಕಾಲ್ಫಾರ್ಮ್ ಮಾಡಿದಾರೆ. ನೆಕ್ಸ್ಟ್ ಕಂಪ್ಯೂಟರ್ ಸೈನ್ಸ್ದಲ್ಲಿ ಒಂದು ನೂರ ಐವತ್ನಾಲ್ಕು ಹುದ್ದೆಗಳಿದಾವು. ನೆಕ್ಸ್ಟ್ ಇತಿಹಾಸದಲ್ಲಿ ಒಂದು ನೂರ ನಲವತ್ತು ಹುದ್ದೆಗಳಿದಾವು. ನೆಕ್ಸ್ಟ್ ಗಣಿತದಲ್ಲಿ ಒಂದು ನೂರ ಮೂವತ್ತ್ನಾಲ್ಕು ಹುದ್ದೆಗಳಿದಾವು. ನೆಕ್ಸ್ಟ್ ಅದೇ ತರನಾಗಿ ಕಂಪ್ಯೂಟರ್ ಇನ್ನು ಇರ್ತಕ್ಕಂಥ ಕಂಪ್ಯೂಟರ್ ಸೈನ್ಸ್ ಐದುನೂರ ಐವತ್ತು ಹುದ್ದೆಗಳು. ನೆಕ್ಸ್ಟ್ ಹಿಂದಿಯಲ್ಲಿ ನಾಲ್ಕುನೂರ ಇಪ್ಪತ್ನಾಲ್ಕು ಹುದ್ದೆಗಳು, ವಿಜ್ಞಾನದಲ್ಲಿ ನಾಲ್ಕುನೂರ ಎಂಟು ಹುದ್ದೆಗಳು. ನೆಕ್ಸ್ಟ್ ಅದೇ ತರನಾಗಿ ಇಂಗ್ಲೀಷ್ನಲ್ಲಿ ಮೂರ್ನೂರ ತೊಂಬತ್ತೈದು ಹುದ್ದೆಗಳು, ಸಮಾಜ ವಿಜ್ಞಾನದಲ್ಲಿ ಮೂರ್ನೂರ ತೊಂಬತ್ತೆರಡು ಹುದ್ದೆಗಳು, ನೆಕ್ಸ್ಟ್ ಗಣಿತದಲ್ಲಿ ಮೂರ್ನೂರ ಎಂಬತ್ತೊಂದು ಹುದ್ದೆಗಳು. ಸೊ ಈ ಥರದ ಹುದ್ದೆಗಳನ್ನ ವಿಂಗಡಣೆಯನ್ನ ಮಾಡಿದ. ಸರ್, ಇದಕ್ಕೆ ಏಜ್ ಎಷ್ಟು ಬೇಕಾಗುತ್ತೆ, ಎಷ್ಟು ಏಜ್ ಇದ್ದವರು, ಎಷ್ಟರಿಂದ ಹಿಡಿದು ಎಷ್ಟನೇ ಏಜ್ ಇದ್ದವರು ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು ಅಂತ ಕೇಳ್ತಾ ಇದ್ದಿಲ್ಲ. ಸೊ ಇದು ಒಂದೇ ಅಲ್ಲ, ಸ್ಟೇಟ್ ಗೌರ್ಮೆಂಟ್ ಆಗಿರಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಯಾವುದೇ ಒಂದು ಪ್ರೈವೇಟ್ ಹುದ್ದೆಗೆ ನೀವು ರೆಡಿ ಆಗ್ತಾ ಇದ್ದೀರಾ. ಸೊ ಒಂದು ನಾನು ಯಾವುದಾದ್ರೂ ಒಂದು ಹುದ್ದೆಯಲ್ಲಿ ಇರಬೇಕು, ನನ್ನ ತಂದೆ ತಾಯಿ ಕನಸನ್ನ ಈಡೇರಿಸಬೇಕು, ನಾನು ಯಾವುದೋ ಒಂದು ಇವತ್ತೊಂದು ಹತ್ತೇ ಸಾವಿರ ಸ್ಯಾಲ್ರಿ ಇರಲಿ, ಸೊ ನಾನು ಒಂದು ಹುದ್ದೆ ಒಳಗಡೆ ಇದ್ದೀನಿಯಪ್ಪ ಅಂತಂದ್ರೆ ಸೊ ಅದೊಂದು ನನ್ನ ತಂದೆ ತಾಯಿಗೆ ಖುಷಿ ಆಗುತ್ತೆ, ನಾನು ಇಷ್ಟೆಲ್ಲ ಎಜುಕೇಶನ್ ಅನ್ನ ಮಾಡಿದ್ದೀನಿ ಅಂತನ್ನುವ ನಿಮ್ಮ ತಂದೆ ತಾಯಿ ಖುಷಿ ಪಡಿಸ್ಬೇಕು ಅನ್ಕೊಂಡಿದ್ರೆ ಸೊ ಪ್ರತಿ ಒಂದು ಇನ್ಫಾರ್ಮೇಶನ್ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಯಾವುದೇ ಇದು ನೋಡ್ಕೋಬೋದು, ಕನ್ನಡದಲ್ಲಿ ನಿಮಗೆ ಎಲ್ಲಿ ಕೂಡ ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ. ಇ ಎಮ್ ಆರ್ ಎಸ್ ಅಂತಂದ್ರೆ ಸೊ ನೀವು ಏನ್ ಮಾಡ್ತಾ ಇದೀರಿ ಅಂತಂದ್ರೆ ಸೊ ಈ ತರದ ಹುದ್ದೆಗಳನ್ನ ಕಾಲ್ ಫಾರ್ ಮಾಡಿರ್ತಾರ, ಅರ್ಜಿಗಳನ್ನ ಸಲ್ಲಿಸೋದಿಲ್ಲ, ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ, ಹೀಗಾಗಿ ಅರ್ಜಿಯನ್ನ ಸಲ್ಲಿಸೋದು ಬಿಡ್ತೀರಾ. ಔಟ್ ಆಫ್ ಸ್ಟೇಟ್ನವರು ಅರ್ಜಿಗಳನ್ನ ಸಲ್ಲಿಸ್ಕೊಂಡ್ಬಿಟ್ಟು ಸೊ ಇಂಥ ಒಳ್ಳೆ ಅಪಾರ್ಚುನಿಟಿ ಇರ್ತಕ್ಕಂಥ ಜಾಬ್ಗಳನ್ನ ಪಡೆದುಕೊಳ್ತಾರೆ. ಆದ ಕಾರಣಕ್ಕೋಸ್ಕರ ನೀವೇನ್ ಟ್ರೈ ಮಾಡ್ತಾ ಇದ್ದೀರಾ, police, army, S S C ಇವನ್ ಬಿಟ್ರೆ ಬೇರೇನು ಟ್ರೈ ಮಾಡ್ತಾ ಇಲ್ಲ. ಯಾಕೆ? ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ. ಇನ್ಫಾರ್ಮೇಶನ್ನು ಪ್ರತಿ ಒಂದು ಇನ್ಫಾರ್ಮೇಶನ್ನು ನಮ್ಮ ಎಚ್ ಜೆ ಪ್ಯಾರಾಮಿಲಿಟರಿಯನ್ನು ಎರಡು ವರ್ಷದಿಂದ ಹಿಡಿದು ಇನ್ಫಾರ್ಮೇಶನ್ ಕೊಡ್ತಾನೆ ಬರ್ತಾ ಇದೆ. ಓಕೆ, ಯಾವುದೇ ಏಳ್ತ್ ಪಾಸ್ ಆಗಿರಲಿ, ಡಬಲ್ ಡಿಗ್ರಿ ಮುಗ್ದಿರಲಿ, ಸೊ ನೀವೊಂದು ಜ ಕನಸಿನ ಜಾಬನ್ನು ಕಟ್ಕೊಳ್ಬೇಕಂತ ಆಸೆ ಇತ್ತಂದ್ರೆ ನೋಟಿಫಿಕೇಶನ್ ಆಯಿತು, ಯಾವ ಥರ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತಾವೆ, ಅರ್ಜಿ ಯಾವಾಗ ಪ್ರಾರಂಭವಾಗ್ತದ, ಸೊ ಎಕ್ಸಾಮ್ ಡೇಟ್ ಯಾವಾಗಿದೆ, ಹಾಲ್ ಟಿಕೆಟ್ ಯಾವಾಗ ಬರ್ತದ, ಹಾಲ್ ಟಿಕೆಟ್ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಬೇಕು, ಎಕ್ಸಾಮ್ ಸಿಲೆಬಸ್ ಏನಿರ್ತದ, ಸೊ ಪ್ರತಿ ಒಂದು ಅಪ್ಡೇಟು ನಮ್ಮ H J paramilitary YouTube ಚಾನಲ್ದಲ್ಲಿ ಪ್ರತಿ ದಿನಾನೂ ಕೂಡ ಅಪ್ಡೇಟ್ ಕೊಡ್ತಾನೆ ಹೋಗ್ತಾ ಇರ್ತೀವಿ. ಆದ ಕಾರಣಕ್ಕೋಸ್ಕರ ಸೊ ನೀನು ಅರ್ಜಿ ಸಲ್ಲಿಸ್ತೀಯೋ ಬಿಡ್ತೀಯೋ ಅದು ಇಂಪಾರ್ಟೆಂಟ್ ಅಲ್ಲ, ಇನ್ಫಾರ್ಮೇಶನ್ ತಿಳ್ಕೊಳ್ಳೋದು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಆದ ಕಾರಣಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ಲು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಸೊ ಈ ಸಬ್ಸ್ಕ್ರೈಬ್ ಬಟನ್ನ ನೀನು ಒತ್ಕೊಂಡ್ರೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಕೊಟ್ಕೊಂಡ್ರೆ ನಾವು ಕೊಡ್ತಿರ್ತಕ್ಕಂಥ ಪ್ರತಿ ಒಂದು ಅಪ್ಡೇಟ್ ನಿನಗೆ ಬರ್ತಾನೆ ಇರ್ತದೆ.
ಓಕೆ, ಬರೀ ಟಾಪಿಕ್ ಬಗ್ಗೆ. ಸರ್, ಪ್ರಾಂಶುಪಾಲ್ ಹುದ್ದೆಗೆ ಎಷ್ಟು ಏಜ್ ಬೇಕಾಗುತ್ತಾ? ಐವತ್ತು ಏಜ್ ಮಟ್ಟ ಇದ್ದವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಪಿ ಜಿ ಟಿ ಅಂತಂದ್ರೆ ನಲವತ್ತು ವರ್ಷ ಏಜ್ ಇದ್ದವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಟಿ ಜಿ ಟಿ ಇದ್ದವರು ಮೂವತ್ತೈದು ವರ್ಷ ಏಜ್ ಇದ್ದವರು ಸಲ್ಲಿಸಬಹುದು. ಹಾಸ್ಟೆಲ್ ವಾರ್ಡನ್ಗೆ ಮೂವತ್ತೈದು ವರ್ಷ ಏಜ್ ಇದ್ದವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಅಕೌಂಟೆಂಟ್ ಅಂತ ಹೇಳಿ ಮೂವತ್ತು ವರ್ಷ ಏಜ್ ಇದ್ದವರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ನೆಕ್ಸ್ಟ್, ಅರ್ಜಿ ಸಲ್ಲಿಸುವ ಮಾರ್ಗಸೂಚಿ ಯಾವ ತರ, ಸೊ ಎಷ್ಟು ಯಾವ ಡೇಟ್ ಅಂತ ಹಿಡಿದು ಎಲ್ಲಿ ಮಟ್ಟ ಇರ್ತದ ಅಂತ ಹೇಳಿ ಕೇಳ್ತಾ ಇದ್ರಲ್ಲ. ಸೊ ಅರ್ಜಿಯನ್ನ ಸಲ್ಲಿಸುವ ದಿನಾಂಕ ಬಂದ್ಬಿಟ್ಟು ನಿನ್ನೆ ಸ್ಟಾರ್ಟ್ ಆಗಿದೆ. ಸೊ ನಿನ್ನೆ ತಾನೇ ಈ ನೋಟಿಫಿಕೇಶನ್ ಬಿಟ್ಟಿರ್ತಕ್ಕಂಥದ್ದು. ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಕೊನೆಯ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತ್ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗಡೆ. ನೆಕ್ಸ್ಟ್ ಮಂತು ಇಪ್ಪತ್ತೈದನೇ ಇಪ್ಪತ್ತ್ಮೂರನೇ ತಾರೀಕಿನ ಹೊರಗಡೆ ಇರ್ತೈತಿ. ರಾತ್ರಿ ಹನ್ನೊಂದು ಐವತ್ತು ನಿಮಿಷದ ಹೊರಗಡೆ ನಿಮ್ಗೆ ಆನ್ಲೈನ್ ಪೇಮೆಂಟ್ ಅಥವಾ ಅಪ್ಲಿಕೇಶನ್ ಸಲ್ಲಿಸೋಕೆ ಇದೊಂದು ಅವಕಾಶವನ್ನ ಕೊಟ್ಟಿರ್ತಾರ. ಸರ್, ಇದಕ್ಕೆ ಫೀಸ್ ಎಷ್ಟು ಇರ್ತದ, ನಾವು ಡಿ ಡಿ ಎಷ್ಟನ್ನ ತುಂಬಬೇಕಂತ ಕೇಳ್ತಾ ಇದ್ದಿಲ್ಲ. ಮಹಿಳೆಯರು S C S T P W ಡಿದವರಿಗೆ ಪ್ರಾಂಶುಪಾಲ್ ಹುದ್ದೆಗೆ ಐದು ನೂರು ರೂಪಾಯಿ ಡಿ ಡಿ ಇರ್ತದೆ. ಅದೇ ಥರನಾಗಿ ಪಿ ಜಿ ಟಿ ಮತ್ತು ಟಿ ಜಿ ಟಿ ಈ ಹುದ್ದೆಗೆ ಐದುನೂರು ರೂಪಾಯಿ ಫೀಸ್ ಇರ್ತೈತಿ. ಬೋಧಕೇತರ ಅದಕ್ಕೂ ಐದುನೂರು ರೂಪಾಯಿ ಇರ್ತೈತಿ. ನೆಕ್ಸ್ಟ್, ಇತರೆ ವಿದ್ಯಾರ್ಥಿಗಳು O B C, general, E W S category ಅವರಿಗೆ ಎರಡು ಸಾವಿರದ ಐದುನೂರು ರೂಪಾಯಿ ಫೀಸ್ ಇರ್ತದ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸುವಕ್ಕೆ. ಸೊ ನಾವು ಎಸ್ ಎಸ್ ಸಿಗೆ ಹಂಡ್ರೆಡ್ ರುಪೀಸ್ ಏನು ಫೀಸ್ ಕಟ್ತೀವಲ್ಲ, ಸೊ ಇದಕ್ಕೆ ಎರಡು ಸಾವಿರದ ಐದುನೂರು ರೂಪಾಯಿ ಫೀಸನ್ನು ಕಟ್ಟಬೇಕು ಪ್ರಾಂಶುಪಾಲ್ಗೆ. ಪಿ ಜಿ ಟಿ ಮತ್ತು ಟಿ ಜಿ ಟಿದವರಿಗೆ ಎರಡು ಸಾವಿರ ಕಟ್ಟಬೇಕು. ಬೋಧಕೇತಕ ಹದಿನೈದು ನೂರು ಫೀಸನ್ನು ಕಟ್ಟಬೇಕಾಗುತ್ತೆ. ಓಕೆ, ಎಲ್ಲನೂ ಆಯಿತು ಸರ್. ಈ ಹುದ್ದೆಗೆ ಸೆಲೆಕ್ಷನ್ ಪ್ರೋಸೆಸ್ ಯಾವ ಥರ ಇರ್ತದ? ಸೊ ಮೊದಲಿಗೆ ಏನಿರ್ತದ? ಸೊ ಹಂತ ಒನ್ ಅಂತ ಹೇಳ್ಕೇಶಿಂದ ಪ್ರಾಥಮಿಕ ಪರಿ ಪರೀಕ್ಷೆ, ಅರ್ಹತಾ ಪರೀಕ್ಷೆ. ಅಂದ್ರೆ ಪ್ರಾಥಮಿಕ ಪರೀಕ್ಷೆ ಅಂತ ಮೊದಲನೇ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಇದು ಬಂದ್ಬಿಟ್ಟು ಜಸ್ಟ್ ಕ್ವಾಲಿಫೈ ನೇಚರ್ಗೋಸ್ಕರ, ಯಾವ ತರ just pass pass entry entry ಆಗೋಕ್ಕೋಸ್ಕರ ಇದೊಂದು ಎಕ್ಸಾಮ್ ಇರ್ತೈತಿ. ಹಂತ ಟೂ ಅಂತ ಹೇಳ್ಕೇಶಿಂದ, ಸ್ಟೇಜ್ ಟೂ ಅಂತ ಹೇಳ್ಕೇಶಿಂದ ವಿಷಯ ಜ್ಞಾನ ಪರೀಕ್ಷೆ. ಯಾವುದು? ವಿಷಯ ಜ್ಞಾನ ಪರೀಕ್ಷೆ ಅಂತ. ಮೂರನೇ ಹಂತ ವೈಯಕ್ತಿಕ ಸಂವಾದ ಸಂದರ್ಶನ. ಸೊ ಡೈರೆಕ್ಟ್ ಆಗಿರ್ತಕ್ಕಂಥ ಇಂಟರ್ವ್ಯೂ ಅಂತ ಏನಂತೀವಲ್ಲ, ಸೊ ಇದನ್ನು ಕೂಡ ಅಲ್ಲಿ ಕಂಡಕ್ಟ್ ಮಾಡ್ತಾರೆ. ಈ ಮೂರು ಹಂತನ್ನ ನೀವೇನಾದ್ರೂ ಪಾಸ್ ಆದ್ರಿಯಪ್ಪ ಅಂದ್ರೆ ಸೊ ಈ ಹುದ್ದೆಯನ್ನ ಪಡೆದುಕೊಳ್ಬೋದು. ಸರ್, ಇದಕ್ಕೆ ಸ್ಯಾಲ್ರಿ ಎಷ್ಟಿರ್ತದ ನೋಡ್ಕೊಳ್ರಿ. ಪ್ರಾಂಶುಪಾಲ್ ಹುದ್ದೆಗೆ ಎಪ್ಪತ್ತೆಂಟು ಸಾವಿರ ಅಂತ ಹಿಡಿದು ಎರಡು ಲಕ್ಷದ ಒಂಬತ್ತು ಸಾವಿರವರೆಗೆ ಸ್ಯಾಲ್ರಿ ಇರ್ತದ. ನೆಕ್ಸ್ಟ್ ಪಿ ಜಿ ಟಿದವರಿಗೆ ಎಂಟನೇ ವೇತನ ಇರ್ತದೆ ನಲವತ್ತೇಳು ಸಾವಿರದ ಆರುನೂರ ಅಂತ ಹಿಡಿದು ಒಂದು ಲಕ್ಷದ ಐವತ್ತೊಂದು ಸಾವಿರದ ಒಂದು ನೂರು ಮಟ್ಟ ಸ್ಯಾಲ್ರಿ ಇರ್ತದ. ನೆಕ್ಸ್ಟ್ ಟಿ ಜಿ ಟಿ ಅಂತ ಇರ್ತಕ್ಕಂಥ ಸೆವೆನ್ ಏಳನೇ ವೇತನ ಇರ್ತತಿ, ನಲವತ್ನಾಲ್ಕು ಸಾವಿರದ ಒಂಬೈನೂರ ಹತ್ರ ಹಿಡಿದು ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರು ಮಟ್ಟ ಸ್ಯಾಲ್ರಿ ಇರ್ತದ. ನೆಕ್ಸ್ಟ್ ಜೆ ಎಸ್ ಎ ಅಂತ ಹೇಳ್ಕೇಸಂದ, ಸೊ ಇದು ಲೆವೆಲ್ ಟೂ ಅಂತ ಹೇಳ್ಕೇಸಂದ ಹತ್ತೊಂಬತ್ತು ಸಾವಿರದ ಒಂಬೈನೂರ ಹತ್ರ ಹಿಡಿದು ಅರವತ್ತ್ಮೂರು ಸಾವಿರದ ಎರಡು ನೂರವರೆಗಡೆ ಇದು ಸ್ಯಾಲ್ರಿ ಇರ್ತದ. ಸೊ ಇವೆಲ್ಲ ಹುದ್ದೆಗಳಿಗೆ ನೀವೇನಾದರೂ ಈ ಸರಿ ನನ್ನ ಜಾಬನ್ನು ಪಡೆದುಕೊಳ್ಬೇಕು, ಸೊ ಇಂಥ ಹುದ್ದೆಗಳನ್ನ ನಾವು ಮಿಸ್ ಮಾಡ್ಕೊಳ್ಬೇಡ್ದು. ಸೊ ಒಂದು ನನಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ, ಸೊ ನಾನು ಪಡೆದುಕೊಳ್ಳೇಬೇಕು ಅಂತ ನಿಮ್ದೇನಾದರೂ ಒಂದು ಕನಸು ಇಟ್ಕೊಂಡಿದ್ರೆ, ಸೊ ಒಂದು ಆಸೆಯನ್ನು ಇಟ್ಕೊಂಡಿದ್ರೆ, ಸೊ ಇದೊಂದು ಬೆಸ್ಟ್ ಅಪಾರ್ಚುನಿಟಿನೇ ಅನ್ಕೊಳ್ಬೋದು. ಯಾವತ್ತೂ ಕೂಡ ಈ ಹುದ್ದೆಗಳನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇವತ್ತು ಹೋಗ್ರಿ, ಅರ್ಜಿಯನ್ನ ಸಲ್ಲಿಸ್ಕೊಳ್ರಿ. ನೆಕ್ಸ್ಟ್ ಇದರಲ್ಲಿ ಸಾಕಷ್ಟು ಹಾಸ್ಟೆಲ್ ವಾರ್ಡನ್ಗಳನ್ನ ಕರೆದಿದ್ದಾರೆ ಅಂತ ಹೇಳಿದ್ರೆ ಹಾಸ್ಟೆಲ್ ವಾರ್ಡನ್ಗೂ ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಅದೇ ತರನಾಗಿ registration date, application dot starting date ಕೂಡ ಹೇಳಿದ್ದೀನಿ. Exam preli tier one tier two ಅಂತ ಇರ್ತೈತಿ. ಅದರ ಜೊತೆಗೆ ಲೊಕೇಶನ್ ಬಂದ್ಬಿಟ್ಟು ಆಲ್ ಓವರ್ ಇಂಡಿಯಾ ಅಂತಲೇ ಇನ್ಫಾರ್ಮೇಷನ್ ಅನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಅದರ ಜೊತೆಗೆ ನಿಮ್ಗೆ ನೆಕ್ಸ್ಟ್ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ತಕ್ಷಣ ಇ ಎಮ್ ಆರ್ ಎಸ್ ಅದರ ಲಾಂಗ್ ಫಾರ್ಮ್ ಆಯಿತು. ಸೊ ಅದು ಕನ್ನಡದಲ್ಲಿನೂ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ. ಸರ್ ಇದ್ರ ಬಗ್ಗೆ ಎಲ್ಲ ನಮ್ಗೆ ಕನ್ನಡದಾಗ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂತಿರ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೆ ಕೂಡ ಈ ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ. ಯಾರೂ ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಓಕೆ, ಸಡನ್ ಆಗಿ ಹೋಗಿ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸ್ಕೊಳ್ರಿ ಆದಷ್ಟು ಬೇಗನೆ. ಸೊ ಇಂಥ ಅಪಾರ್ಚುನಿಟಿಗಳನ್ನ ಸಿಗ್ತಾ ಇದ್ದಾವು ಸಿಗ್ತಾ ಇದ್ದಾವು ಅಂತಂದ್ರೆ ನೀವು ಏನ್ ಮಾಡ್ಬೇಕು, ಯೂಸ್ ಅನ್ನ ಮಾಡ್ಕೊಳ್ಬೇಕು. ನೀವೇನ್ ಮಾಡ್ತಾ ಇದ್ರಿ ಅಂತಂದ್ರೆ ಡೈರೆಕ್ಟ್ ಆಗಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಆಫ್ಲೈನ್ ಅರ್ಜಿಯನ್ನ ಕರೆದಿರ್ತಾರೆ, ಸೊ ಅದಕ್ಕೆ ಹಾಕೋದು. ನೆಕ್ಸ್ಟ್ ಉಳಿದಿರ್ತಕ್ಕಂಥದ್ದು ಎಸ್ ಎಸ್ ಸಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದು. ಸೊ ಅಲ್ಲಿ ವರ್ಕ್ ಮಾಡ್ತಾ ಇದೀರಿ, ಸೊ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಸೊ ನಿಮ್ಗೆ ಇಲ್ಲೆಲ್ಲ ಬೆಸ್ಟ್ ಅಪಾರ್ಚುನಿಟಿ ಅನ್ಕೊಳ್ಬೋದು. ಅಲ್ಲೇ ಹಾರ್ಡ್ ವರ್ಕ್ ಅನ್ನ ಮಾಡ್ತಾ ಇದ್ರಲ್ಲ, ಸೊ ಅದೇ ವರ್ಕ್ ಅನ್ನ ಅಲ್ಲೇ ಅದೇ ಎಫರ್ಟ್ ಅನ್ನ ಸೊ ಇಲ್ಲಿ ಹಾಕಿದ್ರೆ ಸೊ ನಿಮ್ಗೆ ಪ್ರತಿ ಒಂದು ಅಪ್ಡೇಟ್ ಕೂಡ ಇಲ್ಲಿ ಸಿಗ್ತಾ ಹೋಗ್ತದ. ಸೊ ಇಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀನಿ. ನೀವೇನಾದ್ರೂ ನೋಟಿಫಿಕೇಶನ್ ನೋಡ್ಬೇಕು ಸರ್, ನಾನು ಕೂಡ ಸೊ ನನಗೂ ಕೂಡ ಈ ನೋಟಿಫಿಕೇಶನ್ ಅನ್ನ ಶೇರ್ ಮಾಡಿ ಸರ್, ಆಫೀಷಿಯಲ್ ವೆಬ್ಸೈಟ್ ನಲ್ಲಿ ಇರ್ತಕ್ಕಂಥದ್ದು ಅಂತ ಕೇಳ್ತಾ ಇದ್ರೆ, ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ಇವಾಗಲೇ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತನಿಗೆ WhatsApp group, Telegram I D, Instagram I D ಪ್ರತಿ ಒಂದರಲ್ಲಿ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೀವೇನಾದ್ರೂ S S C G D ಆಗಿರಲಿ, ಅದೇ ತರನಾಗಿ B S F, C I S F, Indian Army ಯಾವ್ದಾದ್ರು ಒಂದು ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಯನ್ನ ಪಡೆದುಕೊಳ್ಬೇಕಂತ ಆಸೆ ಇತ್ತಪ್ಪ ಅಂದ್ರೆ ನಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟೆಯಲ್ಲಿ ಸೊ ಇವಾಗಲೇ ನಮ್ಮ ಹತ್ರ ನಮ್ಮ ಅಕಾಡೆಮಿದಲ್ಲಿ ಕೋಚಿಂಗ್ ಕೂಡ ಕ್ಲಾಸಸ್ಗಳ ಪ್ರಾರಂಭವಾಗಿದ್ದಾವು. ನೀವೇನಾದ್ರೂ ಬಂದು ಅಡ್ಮಿಷನ್ಗಳನ್ನ ಮಾಡ್ಕೊಳ್ಬೇಕು ಅನ್ಕೊಂಡಿದ್ರಿಪ್ಪ ಅಂದ್ರೆ ಆದಷ್ಟು ಬೇಗನೆ ಬಂದು ಅಡ್ಮಿಷನ್ಗಳನ್ನ ಮಾಡ್ಕೊಳ್ರಿ. ಈ ಪಿ ಡಿ ಎಫ್ ಬಂದ್ಬಿಟ್ಟು ಸೊ ಎಕ್ಸಾಮ್ ಸಿಲೆಬಸ್ ಕೂಡ ಇದರಲ್ಲಿದೆ. ಸೊ ವಿಡಿಯೋ ಕೂಡ ಲೆಂದಿ ಆಗುತ್ತೆ. ಸೊ ನಿಮ್ಗೆ ಇದರಲ್ಲಿ ಇನ್ನೂ ಏನು ಡೌಟ್ ಇದೆ, ಸೊ ಇದರಲ್ಲಿ ಏನು ಇನ್ಫಾರ್ಮೇಶನ್ ಬೇಕಾಗುತ್ತೆ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಅನ್ನು ಹಾಕಿ. ಸೊ ನಾನು ಈಗ exam syllabus, reasoning, quantitative aptitude, general awareness, basic knowledge, next ಇವೆಲ್ಲ ನಾರ್ಮಲ್ ಆಗಿರ್ತಕ್ಕಂಥದ್ದು ಸಿಲೆಬಸ್ ಸೇಮ್ ನೀವೇನು ಓದ್ತಾ ಇದ್ರಲ್ಲ ಡೈಲಿ ಸೊ ಅದೇ ಸಿಲೆಬಸ್ಸು ಕೂಡ ಇದರಲ್ಲಿ ಇದೆ. ಸೊ ಈ ಹುದ್ದೆಗೆ ಡಿಗ್ರಿನೂ ಒಂದಿಷ್ಟು ಡಿಗ್ರಿ ಇದಾವು, ಅದೇ ತರನಾಗಿ ನೋಡ್ಕೋಬಹುದು. ಬೇರೆ ಬೇರೆ ತರಹದ ಹುದ್ದೆಗಳಿಗೆ ನೀವು ಬೇರೆ ಬೇರೆ ಕ್ವಾಲಿಫಿಕೇಶನ್ ಬೇಕಾಗುತ್ತೆ. ಆ ನೀವು ಇನ್ನು ಉಳಿದಿರ್ತಕ್ಕಂಥ ಪಿ ಜಿ ಟಿಗೆ ನೋಡ್ಕೋಬಹುದು, ಅವಕ್ಕೆಲ್ಲ S L C N qualification, bachelor, graduation, degree, so ಇವಕ್ಕೆಲ್ಲ ಡಿಗ್ರಿ ಮುಗಿದಿರ್ಬೇಕಾಗತ್ತೆ. ನೆಕ್ಸ್ಟ್ ಅದೇ ತರನಾಗಿ ಹಾಸ್ಟೆಲ್ ವಾರ್ಡನ್, ಸೊ ಇವೆಲ್ಲದೂ ಕೂಡ ಇದರಲ್ಲಿ ಕೊಟ್ಟಿದಾರ. ಒಂದ್ಸರಿ ನೀವು ಕೂಡ ಆ, ಈ ನೋಟಿಫಿಕೇಶನ್ ಅನ್ನ ಪ್ರತಿಯೊಬ್ರು ಕೂಡ ಚೆಕ್ ಮಾಡ್ಕೊಳ್ರಿ. ಆ ಹಾಸ್ಟೆಲ್ ವಾರ್ಡನಿಗೆ ನೋಡ್ಕೊಳ್ರಿ, four year integrated N C R T. So ಆರಾಮ್ಸಾಗಿ ನೀವು ಇದಕ್ಕೂ ಕೂಡ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕಾಗತ್ತೆ. ಸೊ ಪ್ರತಿ ಒಂದು ನೋಟಿಫಿಕೇಶನ್ ಅನ್ನ ನಾನು Telegram ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ H J PARAMILTRIAN ಅಂತ ಅಂತ Telegram ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಈ ಪಿ ಡಿ ಎಫ್ ಅನ್ನ ಶೇರ್ ಮಾಡಿರ್ತೀನಿ. ಒಂದ್ಸಾರಿ ನೀವು ಕೂಡ ಈ ಪಿ ಡಿ ಎಫ್ ಅನ್ನ ಸ್ಟಡಿ ಮಾಡ್ಕೊಡ್ರಿ. ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಅನ್ನ ಹಾಕಿ. ಸೊ ನಾನು ಅದಕ್ಕೆ ಇನ್ನೊಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸಪ್ರೇಟ್ ಆಗಿರ್ತಕ್ಕಂಥ ಎಕ್ಸಾಮ್ ಸಿಲೆಬಸ್ ಬಂತು, ಎಜುಕೇಶನ್ ಕ್ವಾಲಿಫಿಕೇಶನ್ ಡೀಟೇಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಆಯಿತು, ನಾನು ನಿಮ್ಗೆ ಶೇರನ್ನ ಮಾಡ್ತೀನಿ. ಯಾರೆಲ್ಲ ಈ ಹುದ್ದೆಗೆ ಅರ್ಜಿಗಳನ್ನ ಹಾಕೋಕೆ ರೆಡಿ ಇದ್ದೀರಾ, ಸೊ ನಾನು ಅದಕ್ಕೆ ಎನಿ ಟೈಮ್ ಸಪೋರ್ಟನ್ನು ಮಾಡ್ತೀನಿ. ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.